ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಸರ್, ಉತ್ತರ ಬಂದಿದೆ. ಆದರೆ ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ಇಪ್ಪತ್ತು ಜನ ಆ ಆಫೀಸಿಗೆ ಕೊಟ್ಟಿದ್ರು. ಇವತ್ತಿಗೆ ಇರೋರು ಕೇವಲ ಒಬ್ಬರೇ ಒಬ್ರು. ಅದಕ್ಕೆ ಆದಷ್ಟು ಬೇಗನೆ ಅಲ್ಲಿ ಸ್ಥಳಾಂತರಿಸಿದಂತ ವ್ಯಕ್ತಿಗಳನ್ನ ಆ ಕಚೇರಿಗೆ ಹಾಕಿಕೊಟ್ಟ ಆ ಕಚೇರಿಯನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಸರ್.
ಮಾನ್ಯ ಅಧ್ಯಕ್ಷರೇ, ಆ, ಮಾನ್ಯ ಸದಸ್ಯರ ಕಾಳಜಿ, ಕೂತ್ಕೊಳ್ಳಿ ಗೌಡ್ರು. ಆ, ಸದಸ್ಯರದ್ದು ಸರ್ವೆ ಇಲಾಖೆಯಲ್ಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ, ಅದರಲ್ಲೂ ಅವರ ತಾಲೂಕಿಗೆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಖಾಲಿ ಇದ್ದಾವೆ, ಅವ್ರನ್ನ ಭರ್ತಿ ಮಾಡಬೇಕು ಅಂತ ಕೇಳಿದ್ದಾರೆ. ಸದಸ್ಯರು ಕೇಳಿರೋದು ನೂರಕ್ಕೆ ನೂರು ಸರಿ ಇದೆ, ಅದನ್ನ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಇದೆ. ಈಗ ಸರ್ವೆ ಇಲಾಖೆಯಲ್ಲಿ ಎರಡು ಇಂಪಾರ್ಟೆಂಟ್ ಹುದ್ದೆಗಳು, ಒಂದು ಆ, ಭೂಮಾಪಕರು ಅಂದ್ರೆ ಸರ್ವೇಯರ್ಸು, ಇನ್ನೊಂದು ಆ, ಉಪನಿರ್ದೇಶಕರು, Assistant Director of Land Records A D L R. ಇವೆರಡೂ ಕೂಡ ಎಷ್ಟು ಹುದ್ದೆ ಖಾಲಿ ಇದೆ ಅಷ್ಟು ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನ ಬರು ಭರ್ತಿ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೊ ಅದರ ಅಡಿಯಲ್ಲಿ ಮೂವತ್ನಾಲ್ಕು ಎ ಡಿ ಎಲ್ ಆರ್ ಖಾಲಿ ಇದ್ದಿದ್ದು ಭರ್ತಿ ಮಾಡ್ತಾ ಇದ್ದೇವೆ. ಏಳ್ನೂರ ಐವತ್ತು ಸರ್ವೇಯರ್ಗಳು ಕೂಡ ಭರ್ತಿ ಮಾಡಲಿಕ್ಕೆ ನೋಟಿಫಿಕೇಶನ್ ಮಾಡಿದ್ದೇವೆ. ಕೆ ಪಿ ಎಸ್ ಸಿ ಮುಖಾಂತರ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಏಳ್ನೂರ ಐವತ್ತು ಅರ್ಜಿಗೆ, ಏಳ್ನೂರ ಐವತ್ತು ಪೋಸ್ಟಿಗೆ ಒಟ್ಟು ಸುಮಾರು ಎಪ್ಪತ್ತೇಳು ಸಾವಿರದ ಇನ್ನೂರ ನಲವತ್ತೊಂದು ಅರ್ಜಿನೂ ಬಂದಿದೆ ಈಗಾಗಲೇ. ಸೊ ಆದಷ್ಟು ಶೀಘ್ರವಾಗಿ ಕೆ ಪಿ ಎಸ್ ಸಿ ಮುಖಾಂತರ without interview, no interview, direct appointment route ಅಲ್ಲಿ ಮಾಡ್ತಾ ಇದ್ದೇವೆ. ಆದಷ್ಟು ಶೀಘ್ರ ಇದನ್ನೆಲ್ಲ ಎಲ್ಲಾ ಹುದ್ದೆ, ಇವೆರಡು post A D L R, surveyor ಇವೆರಡು ಫಿಲ್ಅಪ್ ಮಾಡಿ, ಅದರ ಮಧ್ಯದಲ್ಲೂ ಕೂಡ ಅವ್ರ ತಾಲೂಕಿಗೆ ಬೇರೆ ಏನಾದ್ರೂ ನಾನು ಕಡೆಯಿಂದ ಶಿಫ್ಟ್ ಮಾಡಿ ಮಾಡ್ಕೊಡ್ತೇನೆ. ಇಷ್ಟನ್ನು ಭರ್ತಿ ಮಾಡ್ಕೊಡ್ತೇವೆ.